Vasan Ayurvedic ಆಸ್ಪತ್ರೆ. ಡಿಸ್ಕ್ ಬಲ್ಜ್ ಅನ್ನು ಆಪರೇಷನ್ ಮಾಡಲಿಕ್ಕೆ ಹೇಳಿದರು. ಚಪ್ಪೆಯಿಂದ ಮೊಣಕಾಲು ಬೆರಳುವರೆಗೆ ನನಗೆ ನೋಯಿತ್ತು. ಅದಕ್ಕೆ ನಾನು ಬಂದ ಮೇಲೆ ನನಗೆ ಚಿಕಿತ್ಸೆ ಕೊಟ್ಟರು. ಕಾರಣ ನಂತರ ನನಗೆ ಅದು ಅಗ್ನಿಕರ್ಮ ಕೊಟ್ಟರು. ಅದಕ್ಕೆ ಸ್ವಲ್ಪ ನರವನ್ನು ಆರಾಮ ಅನ್ನಿಸ್ತು. ಮುಂಚೆ ಇಲ್ಲಿ ಆಸ್ಪತ್ರೆ ಬರುವ ಮುಂಚೆ ನನಗೆ ಆಸ್ಪತ್ರೆ ಬಂದು ಮೆಟ್ಲು ಹತ್ತುವಾಗ ನನಗೆ ಕಾಲು ಊರ್ಲಿಕ್ಕೆ ಬರ್ತಿರ್ಕಿಲ್ಲ ಮತ್ತು ಚಪ್ಪೆಯಲ್ಲಿ ನರ ಭಾಳ ನೋಸ್ತಾ ಇತ್ತು. ಕಾಲು ನೆಕ್ ಮಾಡ್ತಾ ಬರ್ತಿರ್ಕಿಲ್ಲ. ಈಗೆಲ್ಲ ನಡೀತಾ ಇದ್ದೇನೆ. ಈಗ ನನಗೆ ಬೆನ್ನಲ್ಲಿ ಬಲ್ಜ್ ಅನ್ನು ಆಪರೇಷನ್ ಮಾಡಲಿಕ್ಕೆ ಹೇಳಿದರು. ಸವದತ್ತಿಯಲ್ಲಿ ಹೇಳಿದ ಕಾರಣಕ್ಕಾಗಿ ಧಾರವಾಡ MR ಮಾಡಿಸಿದೆ. ಧಾರವಾಡದಿಂದ ನಮಗೆ ಕೇಳಿ ಹೋಗಲಿಕ್ಕೆ ಹೇಳಿದರು. ಅದಕ್ಕೆ ಇಲ್ಲೇ Vasan Ayurvedic ಆಸ್ಪತ್ರೆಗೆ ನಾನು ಇಲ್ಲಿ ಮಹಾಲಿಂಗಪುರಕ್ಕೆ ಬಂದು ಇಲ್ಲಿ ಚಿಕಿತ್ಸೆ ತೊಗೊಂಡಿದ್ದೇನೆ. ನನಗೆ ಚಲೋ ಅನಿಸಿದೆ. ಹಾಗೂ ಈ ಅಗ್ನಿಕರ್ಮವನ್ನು ಚಿಕಿತ್ಸೆ ಕೊಟ್ಟಿದ್ದಾರೆ. acupuncture, ಓಮ್ಲೇಷನ್, ಪಂಚಕ ಇವೆಲ್ಲ ಟ್ರೀಟ್ಮೆಂಟ್ ತೊಗೊಂಡು ಇಲ್ಲ ಆಪರೇಷನ್ ನನಗೇನಿಲ್ಲ. ಈ ನಿಮ್ಮ ಮೆಡಿಸಿನ್ದಿಂದ, ನಿಮ್ಮ ಈ ಕೆಲಸದಿಂದ ನನಗೆ ಭಾಳ ಒಳ್ಳೆಯದಾಗಿದೆ. ನನಗೆ ಭಾಳ ಆರಾಮ ಅನಿಸಿದೆ. ನಡೀತಿದ್ದೇನೆ. ನನಗೆ ಸರಿಯಾಗಿ ನಿದ್ದೆ ಹತ್ತಿದೆ. ನನ್ನ ಹೊಡೆತನ ಕಮ್ಮಿ ಆಗಿದೆ. ನನಗೆ ಈ ದವಾಖಾನೆಯನ್ನು ಭಾಳ ಚಲೋ ಅನಿಸಿತು. ಮತ್ತು ನನಗೆ ಡಾಕ್ಟರ್ ಸತೀಶ್ ಸರು ಮತ್ತು ಡಾಕ್ಟರ್ ಸನಾ ಮೇಡಮ್ ಅವರು, ಇವರು ನನ್ನ ಮನೆಯ ಕುಟುಂಬ ಸದಸ್ಯರ ಇದ್ದಾಗ ನನಗೆ ನೋಡಿಕೊಂಡು, ನನಗೆ ಸಲಹೆ ಕೊಟ್ಟು ನನಗೆ ಒಳ್ಳೆಯ ಗುಣಪಡಿಸಿದ್ದಾರೆ. ಈ Vasan Ayurvedic ಆಸ್ಪತ್ರೆಗೆ ನಾನು ಧನ್ಯವಾದ ಹೇಳ್ತೇನೆ.